ಎಪ್ಪತ್ತೊಂದು ಸಾವಿರ ಮತಗಳ್ಳತನ ಆಗಿದೆ ಅಂತೇಳಿ ನಾವಲ್ಲ, ಸಿವಿಲ್ ಅಸೋಸಿಯೇಷನ್ದವರು ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸು ದಾಖಲು ಮಾಡಿದ್ದಾರೆ. ಅವ್ರು ಹೇಳ್ತಿದ್ದಾರೆ. ಆ, ಹಾವೇರಿ, ಆಮೇಲೆ ನಮ್ಮ ಬಾಗಲಕೋಟೆ, ಆಮೇಲೆ ನಮ್ಮ ಆ, ಬೆಂಗಳೂರು ಸೆಂಟ್ರಲ್, ಹೀಗೆ ಸುಮಾರು ಏಳು ಕ್ಷೇತ್ರಗಳಲ್ಲಿ ಕರ್ನಾಟಕದಲ್ಲಿ ಮತಗಳ್ಳತನ ಆಗಿದೆ, ಆಮೇಲೆ ಮತಗಳ ಮಿಸ್ ಮ್ಯಾಚ್ ಆಗಿದೆ ಅಂತ ಸಿವಿಲ್ ಅಸೋಸಿಯೇಷನ್ದವರು ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದ್ರು. ಅದರಲ್ಲಿ ಹಾವೇರಿನೂ ಕೂಡಿತ್ತು. ಆ, ಹೇಗಾಗಿದೆ, ಏನಾಗಿದೆ ಅನ್ನೋದ್ರ ಬಗ್ಗೆ ಆಲ್ರೆಡಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಆಮೇಲೆ ಎಲ್ಲರೂ ನಾವು ಮತಗಳ ಮರುಪರಿಶೀಲನೆ ನಡೆದಿದೆ, ಅದಕ್ಕೆ ನಮ್ಗೆ ಆದೇಶ ಇದೆ. ಆ ಪ್ರಕಾರ ಅದನ್ನ ನಾವು ಕೂಲಂಕುಷವಾಗಿ ನೋಡ್ತಾ ಇದ್ದೀವಿ. ಆಮೇಲೆ ಸುಮಾರು ಕೌಂಟಿಂಗ್ ದಿವಸನೂ ಹಾವೇರಿಯ ಎಲ್ಲ ನಮ್ಮ ನಗರಸಭೆ ಸದಸ್ಯರು ಏನು ಅಲ್ಲಿ ಪ್ರೆಸೆಂಟ್ ಆಗಿದ್ರು, ಅವರು ಅಲ್ಲಿ ಏನೇನು ಮಿಸ್ ಮ್ಯಾಚ್ ಆಗಿತ್ತು ಅವನ್ನೆಲ್ಲ ಡಿ ಸಿ ಅವರು ಅಪ್ಲಿಕೇಶನ್ ಅನ್ನು ಅವರು ಕೊಟ್ಟಿದ್ದಾರೆ ಡಿ ಸಿ ಸಾಹೇಬ್.
ಈಗ ಒಂದು ನಿಲುವೇನಂತ ಹೇಳಿದ್ರೆ, ಮತಗಳ್ಳತನದ ಆರೋಪ ಓಕೆ, ನೀವು ಮಾಡ್ತಾ ಇದ್ದೀರಿ ಪಕ್ಷದಿಂದ. ಬಟ್ ಸರ್, ಈಗ ನಾನು ಹೇಳೋದು ಅಸೆಂಬ್ಲಿ ಎಲೆಕ್ಷನ್ ನೀವು ಬ್ಯಾಲೆಟ್ ಪೇಪರ್ಗೆ ಹೋಗ್ಬೇಕು ಅಂತ ಕೆಲವರು ನಿಮ್ಮವರು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ, ಬ್ಯಾಲೆಟ್ ಪೇಪರ್ ಬರಬೇಕು ಅಂತೆಲ್ಲ. ಬಟ್ ಅಸೆಂಬ್ಲಿ ಎಲೆಕ್ಷನ್ ಬೈ ಎಲೆಕ್ಷನ್ನಲ್ಲಿ ಆ ಪ್ರಶ್ನೆ ಬರಲಿಲ್ವಲ್ಲ ಸರ್?
ಇಲ್ಲ, ಇದು ಪ್ರಶ್ನೆ ಈಗಷ್ಟೇ ಬಂದಿಲ್ಲ. ಹಿಂದಿನಿಂದಲೂ ಇ ವಿ ಎಂ ಮಿಷನ್ ಬಗ್ಗೆ ಯಾವಾಗಲೂ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆ, ಅದು ಈ ಸರಿ ನಮಗೆ ಸಾಕ್ಷಿ ಸಮೇತ ಯಾವಾಗ ಬಂತು ಅದ್ರ ಸಲುವಾಗಿ ನಾವು ಗಟ್ಟಿಯಾದ ಒಂದು ನಿರ್ಧಾರ ತಗೊಂಡಿದ್ದೀವಿ. ಇ ವಿ ಎಂ ಮಿಷನ್ ಬಗ್ಗೆ ಮೊದಲಿಂದ ಹೋರಾಟ ಇದೆ.
ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿ ಅವರು ಬಂದಾಗ ಸ- ಸಮರ್ಥವಾದಂತ ಹೋರಾಟ ಆಗ್ಲಿಲ್ಲ.
ಸಮರ್ಥವಾದ ಹೋರಾಟ ಆಗಿದೆ. ಯಾಕಂದ್ರೆ
ಕರೆಕ್ಟಾಗಿ ಏನ್ ಮ- ಏನ್ ಮಾಡ್ಬೇಕಿತ್ತು ಅದನ್ನ ಮಾಡಿ ಹೋಗ್ಲಿಲ್ಲ ಅವರು.
ಅದು ಏನ್ ಮಾಡ ಮಾಡಿಲ್ಲ
ಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳಿದ್ರು ಅವತ್ತಿನ ದಿವಸ.
ಇಲ್ಲ, ಹೋಗ್ತೇವೆ. ಈಗ ಅದು ಅದರ ಅದರ ತಯಾರಿ ಎಲ್ಲ ನಡೀತಿದೆ. ನಮ್ಮ ಆ, ರಾಜ್ಯಾಧ್ಯಕ್ಷರಾದಂತಹ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಆ ಹೋರಾಟ ನಡೀತಿದೆ.
ಏ ಶುಭಂ,
ಈಗ ಅದು ಬರೀ ಅವತ್ತಿಂದು ಪ್ರಾರಂಭ. ಇನ್ನು ಗಟ್ಟಿಯಾದ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದನ್ನು ನಾವು
ನೆಕ್ಸ್ಟ್ ಟೈಮ್ ಹೋರಾಟ ಯಾವ ರೀತಿ ಇರುತ್ತೆ?
ನೆಕ್ಸ್ಟ್
ನೆಕ್ಸ್ಟ್ ಟೈಮ್ ಹೋರಾಟ ಯಾವ ರೀತಿ ಇರುತ್ತೆ?
ಈಗ ಅದನ್ನ ಅದೇ ಆ, ನಮ್ಮ ನಾಯಕರು ಎಲ್ಲ ಅದನ್ನ ನಮ್ಗೆ ಮಾರ್ಗದರ್ಶನ ಮಾಡ್ತಾ ಹೋಗ್ತಾರೆ. ಇನ್ನೂ ಹಲವಾರು ಕಾರ್ಯಕ್ರಮಗಳು, ಮನೆ ಮನೆಗೆ ಹೋಗಿ ಯಾವ ಮನೆಯಲ್ಲಿ ಯಾವ ಓಟ್ ಇತ್ತು, ಯಾವ ಓಟು ಆ ಬೂತ್ನಲ್ಲಿ ಬಂದು ಹಾಕಿದ್ರು, ಎಲ್ಲಿಂದ ಬಂದ್ರು, ಅದನ್ನೆಲ್ಲ ನಾವು ಕೂಲಂಕುಷವಾಗಿ ವಿಚಾರಣೆ ಮಾಡ್ತೀವಿ.
ಮತಗಳ್ಳತನ ಜೊತೆಗೆ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಆನಂದ್ ಸ್ವಾಮಿ ಸರ್ ಸೋಲಿಗೆ ಒಳಗಳ್ಳತನ ಕಾರಣ ಆಗ್ಲಿಲ್ವ?
ಇಲ್ಲ, ನಮ್ಮ ನಾಯಕರು ಎಲ್ಲ ಅದು ಅದು ಅದೇ ಸೋಲು ಅಂತ ನಾ ಅವಾಗೂ ಅವಾಗ ಕ್ಲೇರಿಫಿಕೇಶನ್ ಕೊಟ್ಟಿದ್ದೀನಿ. ಒಂದು ಸೋಲಿಗೆ ಒಬ್ಬರಿಗೆ ಬಟ್ ಮಾಡಿ ತೋರಿಸ್ಬಿಡ್ತಾರೆ, ಅದರಿಂದ ಸೋಲಾಯ್ತು, ಇದರಿಂದ ಸೋಲಾಯ್ತು ಅಂತ. ಹಂಗೇನಾಗಿಲ್ಲ. ಎಲ್ಲರೂ ನಾವು ಒ- ಒಗ್ಗಟ್ಟಾಗಿ ನಮ್ಮ ಪಕ್ಷದ ಎಲ್ಲ ನಾಯಕರು ಕಾರ್ಯಕರ್ತರು ಒಗ್ಗಟ್ಟಾಗಿ ನಿಂತು ನಾವು ಚುನಾವಣೆಯನ್ನು ಎದುರಿಸಿದ್ದೀವಿ. ನಾವು ಗೆಲ್ಲಬೇಕಾಗಿತ್ತು ನಾವು ಹೇಳ್ದಂಗೆ. ಬಟ್ ಇವರು ಕುತಂತ್ರ ಏನಿದೆಯಲ್ಲ, ಈಗ ಇದೇನು ಬಂದಿದೆಯಲ್ಲ, ಇದರಿಂದ ಆಗಿದ್ದನ್ನ ಅದಕ್ಕೆ ಸಂಶಯ ಯಾರ ಮೇಲೆ ಬರಬಾರ್ದು ಅಂತ ಹಿಂಗೆ ಅವರು ಬಟ್ ಮಾಡಿ ಅದನ್ನ ಡೈವರ್ಟ್ ಮಾಡುವಂತ ಕೆಲಸ ಮಾಡ್ತಾರೆ.